Hi hello, Sandhya cooking and ಚಾನಲ್ಗೆ ನಮಸ್ತೆ. ಅಮ್ಮ ಊರಿಗೆ ಬಂದಿದ್ದೀವಿ, ತುಂಬ ದಿವಸ ಆಗಿತ್ತು. ಈ ವಿಡಿಯೋ ಬಂದು 5 months back summer holidays ಇತ್ತಲ್ಲ, ಆವಾಗ ಮಾಡಿರೋಂಥ ವಿಡಿಯೋ ಇದು. ಅಪ್ಲೋಡ್ ಮಾಡೋದಕ್ಕೆ ಆ ಕಾರಣಾಂತರಗಳಿಂದ ಆಗಲಿಲ್ಲ, ಹಾಗಾಗಿ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಟೈಮ್ ತುಂಬ ದಿವಸ ಆಗಿತ್ತು ಅಮ್ಮ ಮನೆಗೆ ಬಂದು, ತುಂಬ ಲೇಟ್ ಆಗಿತ್ತು ಎದ್ದೋಳೋದು. ನೋಡಿ ಎಷ್ಟೊತ್ತಾಗಿದೆ ಟೈಮ್, 8:30 ಆಗಿದೆ ಆಲ್ರೆಡಿ. ನಮ್ಮ ಮಕ್ಕಳು ಕೂಡ ತಮ್ಮನ ಜೊತೆ ಆಟ ಆಡ್ಕೊತಾ ಇದ್ರು. ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ, ಇವತ್ತು ಶನಿವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಮ್ಮ ಹೇಳಿದ್ರು. ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಆಂಜನೇಯ ದೇವಸ್ಥಾನಕ್ಕೆ. ಅಮ್ಮ ವಾರ ವಾರ ಎಳ್ಬತ್ತಿ ಹಚ್ಚೋದ್ರಿಂದ ಪ್ರತಿ ವಾರನೂ ಅಮ್ಮ ಹೋಗುತ್ತೆ. ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ. ನಾವು ಆಮೇಲೆ ಶ್ಲೋಕಗಳು ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಂಡು ಪೂಜೆ ಮಾಡುತ್ತೆ ಯಾವಾಗೂ. ನಮ್ಮ ತಮ್ಮಗಂತೂ ಚಿನ್ಮಯ್ ತುಂಬ ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾನೆ. ಇಬ್ಬರು ಸೇರ್ಕೊಂಡು ತುಂಬ ತೀಟೆ ಮಾಡೋದು, ಇದು ಮಾಡೋದು, ಓದ್ಕೊಳಕ್ಕೆ ಬಿಡ್ತಾ ಇರಲಿಲ್ಲ ಅವನಿಗಂತೂ. ನಮ್ಮ ಹೊರ್ಗಡೆ ಎಲ್ಲ ಪೂಜೆ ಮಾಡಿ ಫೈನಲಿ ಮಂಗಳಾರತಿ ತೊಗೊಂಡು ನಾವು ಕೂಡ ಹೊರಟ್ವಿ ದೇವಸ್ಥಾನಕ್ಕೆ. ಇದು ನಮ್ಮೂರು ಬಸ್ ಸ್ಟಾಪು. ನಮ್ಮಮ್ಮನೂ ನಮ್ಮ ಮಗ ಹೋಗ್ತಾ ಇದ್ದಾನೆ ಧ್ರುವನ. ಧ್ರುವನಂತೂ ರೋಡುದ್ದ ಅಜ್ಜಿ ಅದು ಕೊಡ್ಸು ಇದು ಕೊಡ್ಸು ಅಂತ ಕೇಳ್ತಾನೆ ಇದ್ದಾನೆ. ನಮ್ಮಮ್ಮ ಬರ್ತಾ ಕೊಡಿಸ್ತೀನಿ ನಡಿ ಅಂತ ಹೇಳ್ತೈತೆ. ಏನು ಎಲ್ಲನ ಕರ್ಕೊಂಡು ಹೋಗಿದ್ದೀವಿ ಅಂದರೆ ಅದೇ ಅಡ್ವಾಂಟೇಜ್ ತೊಗೊಬಿಡ್ತಾರೆ ಮಕ್ಕಳು, ಅದು ಕೊಡ್ಸು ಇದು ಕೊಡ್ಸು ಅನ್ನೋದಕ್ಕೆ. ದೇವಸ್ಥಾನಕ್ಕೆಲ್ಲ ಬಂದ್ವಿ. ಮಂಗಳಾರತಿ ಟೈಮ್ಗೆ ಕರೆಕ್ಟಾಗಿ ಬಂದಿದ್ವಿ. ನಾವು ಹೋಗೋ ಟೈಮ್ಗೆ ಮಂಗಳಾರತಿನೂ ಆಗ್ತಾಯಿತ್ತು ಕರೆಕ್ಟ್ ಟೈಮ್ಗೆ. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಮಂಗಳಾರತಿ ಅಂತೂ ಎಷ್ಟು ಥರ ಮಾಡಿದ್ರು ಮಂಗಳಾರತಿ ತುಂಬ ಚೆನ್ನಾಗಿತ್ತು. ಫೈನಲಿ ನಾವು ಪ್ರಸಾದ ಇಸ್ಕೊಂಡು ಮನೆಗೆ ಹೊರಟ್ವಿ ಹೋಗೋಣ ಅಂತ.
ದೇವಸ್ಥಾನದಿಂದ ಈಗ ಬಂದು ತಿಂಡಿ ಮಾಡಿ ಅಮ್ಮ ಮಧ್ಯಾಹ್ನಕ್ಕೆ ಅವಲೇ ಊಟಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅಮ್ಮ ಮಧ್ಯಾಹ್ನಕ್ಕೆ ಊಟಕ್ಕೆ upsaru mudde ಮಾಡ್ತಾ ಇದ್ದಾರೆ. ನಾವು ಅಮ್ಮ ಮಾಡೋ ಉಪ್ಸಾರು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೋಡೋಣ ಏನೇನು ಹಾಕಿ ಮಾಡ್ತಾ ಇದ್ದಾರೆ. ಏನೇನು ಸೊಪ್ಪು ಹಾಕ್ತಿದ್ಯಮ್ಮ?
ಅರವೆ ಸೊಪ್ಪು.
ಅರವೆ ಸೊಪ್ಪು, ನುಗ್ಗೆ ಸೊಪ್ಪು. ಇದೆಲ್ಲ ಈ ಸೊಪ್ಪು ಅರವೆ ಸೊಪ್ಪು ಅಂತಾರೆ. ಪಾತ್ರೆ ತುಂಬ ತೊಗೊಂಡ್ಬಿಟ್ಟಿದೆ. ಇಷ್ಟು ನುಗ್ಗೆ ಸೊಪ್ಪು, 2 ಟೊಮೊಟೊ. ಉಪ್ಸಾರಿಗೆ ಅಲಸಂದೆ ಕಾಳು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಸೊಪ್ಪು ಜೊತೆ. 50 ಗ್ರಾಮ್ ಅನ್ನು ಹಾಕಿದೆ. ಹಾಕಮ್ಮ ಸೊಪ್ಪು.
ಸೊಪ್ಪು, ನುಗ್ಗೆ ಸೊಪ್ಪೆಲ್ಲ ಕುಕ್ಕರ್ಗೆ ಹಾಕೋಬೇಕು. ನೀರು ನೋಡ್ಕೊಂಡು ಹಾಕೊಳ್ಳಿ. ಸಾಂಬಾರು ಎಷ್ಟು ಬೇಕೋ ಅಷ್ಟೇ ಹಾಕೋಬೇಕು ನೀರು.
ಜಾಸ್ತಿ ನೀರಾದರೆ ಚೆನ್ನಾಗಿರಲ್ಲ.
ಜಾಸ್ತಿ ನೀರಾದರೆ ಚೆನ್ನಾಗಿರೋಲ್ಲ. ಜನ ನೋಡ್ಕೊಂಡು ನೀರು ಹಾಕಿ, ಎಷ್ಟು ಬೇಕೋ ಅಷ್ಟೇ ಹಾಕಿ.
ಮೆಣಸಿನ್ಕಾಯಿ.
ಖಾರಕ್ಕೆ ತಕ್ಕಂತೆ ಮೆಣಸಿನ್ಕಾಯಿ ನಾವೊಂದು 7-8 ಹಾಕೈತೆ. ರುಚಿಗೆ ತಕ್ಕಷ್ಟು ಉಪ್ಪು.
ಸ್ಟವ್ ಆಗಿರೋ ಗಲೀಜು ನೋಡು ಅಷ್ಟು.
ಒಂದು ವಿಸಿಲ್ ನನಗೆ ಒಂದು ವಿಸಿಲ್ ಆದಮೇಲೆ ವಿಸಿಲ್ ಎತ್ಬಿಡಿ ಬೇಗ, ಯಾಕಂದರೆ ಬೇಳೆ ಅಲಸಂದೆ ಕಾಳೆಲ್ಲ ನುಣ್ಣಗಾಗ್ಬಿಡುತ್ತೆ, ಚೆನ್ನಾಗಿರಲ್ಲ ತಿನ್ನೋದಕ್ಕೂ. ಬೇಳೆ ಎಲ್ಲ ಬಾಯಿಗೆ ಸಿಗ್ತಾ ಇರ್ಬೇಕು, ಅವಾಗೇನೆ ಚೆನ್ನಾಗಿರುತ್ತೆ. ಏನೇನು ಹಾಕಿದ್ದೀಮ್ಮ ಮಿಕ್ಸಿಗೆ? ಕೊತ್ತಂಬರಿ, ಬೆಳ್ಳುಳ್ಳಿ, 2 ಟೊಮೊಟೊ, 1-2 ಸ್ಪೂನ್ ಕಾಯಿ, ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ.
ಬೇಯಿಸ್ಕೊಂಡಿರೋದು ಮೆಣಸಿನ್ಕಾಯಿ, ಜೀರಿಗೆನೂ ಹಸಿದೆ ಹಾಕಬೇಕು.
ಜೀರಿಗೆ ಎಲ್ಲ ಹಸಿದು ಹಾಕೋಬೇಕು. ಹಾಗೇನೆ
ಪೆಪ್ಪರ್ ಒಂದಷ್ಟು ಸಾಕು.
ಪೆಪ್ಪರು ಒಂದು 7-8 ಹಾಕೋಬೇಕು. ಹುಣಸೆಹಣ್ಣು ಹಾಕೋಬೇಕು.
ಅಷ್ಟೇ ಅಷ್ಟು ಹಾಕಿ.
ಒಂದಿಷ್ಟು ಗಾತ್ರದಷ್ಟೇ ನೋಡಿ. ಜಾಸ್ತಿ ಹಾಕ್ಕೊಂಡ್ರೆ ಹುಳಿ ಜಾಸ್ತಿ ಆಗಿಬಿಡುತ್ತೆ, ತಿನ್ನೋದಕ್ಕಾಗೋದಿಲ್ಲ.
ಟೊಮಾಟೊ ಹಾಕಿರ್ತೀವಲ್ವಾ,
ಹುಳಿ ಹುಳಿ ಇರುತ್ತೆ ಸಾಂಬಾರು, ಚೆನ್ನಾಗಿರಲ್ಲ. ನೀರು ಎಷ್ಟಿದೆ ಅಷ್ಟು ನೋಡಿ ಹಾಕೋಬೇಕು. ರುಬ್ಕೊಂಬರೋಣ ಇದು ಮಿಕ್ಸಿಗೆ ಹಾಕಿ. ರುಬ್ಬಿರೋಂಥ ಮಿಶ್ರಣವನ್ನು ತೆಗೆದಿಟ್ಕೊಂಡಿರೋಂಥ ನೀರಿನಲ್ಲಿ, ಇದು ಸೊಪ್ಪು ಬೇಯಿಸ್ಕೊಂಡಿದ್ದಲ್ಲ ಆ ನೀರಲ್ಲೇ ಮಿಕ್ಸ್ ಮಾಡ್ಕೋಬೇಕು.
ಅದನ್ನ ಸ್ಟವ್ ಮೇಲೆ ಹಾಕಿ ಕುದಿಸೋದು.
ಸ್ಟವ್ ಮೇಲೆ ಇಕ್ಕಿ ಕುದಿಸ್ಕೋಬೇಕು ಚೆನ್ನಾಗೆ. ಇದಕ್ಕೆ ಒಗ್ಗರಣೆ ಹಾಕೋ ಅಂಥ ಅವಶ್ಯಕತೆ ಏನಿರಲ್ಲ.
ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಇದ್ದೀನಿ.
ನೋಡಿ, ಈ ಥರ ಒಂದು ಕುದಿ ಬಂದರೆ ಸಾಕು. ಸ್ಟವ್ ಆಫ್ ಮಾಡಿ. ಈಗ ಆಗಿದೆ ಉಪ್ಸಾರು. ಸೊಪ್ಪಿಗೆ ಒಗ್ಗರಣೆ ಹಾಕೋಬೇಕೀಗ. ಇಲ್ಲಾಂದರೆ ಸೊಪ್ಪಲ್ಲೆಲ್ಲ ನೀರಿನಂಶ ಹಾಗೇ ಇರುತ್ತೆ. ಒಗ್ಗರಣೆ ಹಾಕ್ಬೇಕಾದ್ರೆ ನೀರು ನೀರಿರುತ್ತೆ, ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಕಂಪ್ಲೀಟಾಗಿ ನೀರು ಈ ಥರ ಹಿಂಡ್ಕೋಬೇಕು ನೋಡಿ, ಈ ಥರ.
ಸ್ಟವ್ ಮೇಲೆ ಒಂದು ಬಾಣಲಿ ಇಕ್ಕಿ 2 ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, 1 ಸ್ಪೂನ್ ಸಾಸಿವೆ, ಸೊಪ್ಪು, ಕರ್ಬೇವಿನ ಸೊಪ್ಪು 1 ಕಡ್ಡಿ, 2 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ 2, ಕರ್ಬೇವಿನ ಸೊಪ್ಪು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕೋಬೇಕು. ಸ್ವಲ್ಪ ಸಾಫ್ಟ್ ಆಗೋ ಆಲ್ರೆಡಿ ಸೊಪ್ಪಿಗೆ ನಾವು ಉಪ್ಪು ಹಾಕೊಂಡಿರ್ತೀವಿ, ನೋಡ್ಕೊಂಡು ಹಾಕೊಳ್ಳಿ. ಸೊಪ್ಪೆಲ್ಲ ಈ ಥರ ಉದುದ್ರು ಮಾಡ್ಕೋಬೇಕು ಫಸ್ಟು. ಉದುದ್ರಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಒಂದು ಟೈಮ್ ಟ್ರೈ ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತ ಟ್ರೈ ಮಾಡಿದ್ಮೇಲೆ. ತುರಿದಿರೋ ಅಂತಹ ಕೊಬ್ಬರಿಯನ್ನು ಹಾಕಬೇಕು. ಒಂದು 3 ಸ್ಪೂನ್ ಇದೆ ಹಸಿ ತೆಂಗಿನಕಾಯಿದು. ಫಸ್ಟು ನಾವು ತೆಂಗಿನಕಾಯಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಬೇಗ ನಾವು ಬೆಳಗ್ಗೆ ಮಾಡಿ ನೈಟ್ವರೆಗೂ ತಿನ್ಕೋಬೋದು. ಫಸ್ಟೇ ತೆಂಗಿನಕಾಯಿ ಹಾಕಿದ್ರೆ ಬೇಗ ಅಳ್ಸೋಗೋದಿಲ್ಲ, ಟೇಸ್ಟ್ ಹಾಗೇ ಇರುತ್ತೆ, ಚೆನ್ನಾಗಿರುತ್ತೆ ತುಂಬ ತಿನ್ನೋದಕ್ಕೂ. ಕಾಯಿ ಫ್ರೈ ಆದಮೇಲೆ ಈಗ ಇದೇ ಟೈಮಲ್ಲಿ ಸೊಪ್ಪು ಹಾಕಬೇಕು. ಹರವೆ ಸೊಪ್ಪು, ನುಗ್ಗೆ ಸೊಪ್ಪು ಎರಡು ಹಾಕಿದೀವಿ. ತುಂಬ ಅಂದರೆ ತುಂಬ ಡಿಫ್ರೆಂಟ್ ಆಗಿರುತ್ತೆ, ಅದೊಂಥರ ಉಪ್ಸಾರು ತುಂಬ ಟೇಸ್ಟಿ ಆಗಿರುತ್ತೆ. ಒಂದು ಟೈಮ್ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ಬೊಂಬಾಟಾಗಿದೆ ಉಪ್ಸಾರು ಮುದ್ದೆ. ಯಾರಿಗೆಲ್ಲ ಇಷ್ಟ ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತ. ಹಾಂ.